Hi hello everyone, welcome back to my channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಮಕ್ಕಳಿಗೆ ರಾಗಿ ಸರಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸಬ್ರಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಒತ್ತಿ. ಯಾರು ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ ಕೊನೆ ತನಕ. ಮೊದಲಿಗೆ ನಾನಿಲ್ಲಿ 3 kg ಆಗಷ್ಟು ರಾಗಿ ತೊಗೊಂಡಿದ್ದೀನಿ. ನಾನು ಕೆಂಪು ಕಲರ್ ರಾಗಿ ತೊಗೊಂಡಿದ್ದೀನಿ. ಕೆಂಪು ರಾಗಿನೇ ಮಗುವಿಗೆ ಸರಿ ಮಾಡಿಕೊಡ್ಬೇಕು, ಹಾಗಾಗಿ ನಾನು ಕೆಂಪು ರಾಗಿನೇ ತೊಗೋತಾ ಇದ್ದೀನಿ. ಇದು ಹಂಗೇನೂ ಮಾಡ್ಬೋದು, ಮೊಳಕೆ ಕಟ್ಟಿನೂ ಮಾಡ್ಬೋದು. ನಾನು ಹಂಗೆ ಮಾಡ್ತಾಯಿದ್ದೀನಿ. ಹಾಗೆ ಮಾಡಿದ್ರೂ ತುಂಬಾ ಒಳ್ಳೆಯದು, ತೆಂಗೇನಿಲ್ಲ. ಇಲ್ಲಿ ನೆಕ್ಸ್ಟ್ ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಇದು ಡಿಪೋ ಅಕ್ಕಿ ಎಲ್ಲ ಬೇಡ, ಅಂಗಡಿ ಅಕ್ಕಿ ತೊಗೋಬೇಕು. ನಾನು ಅಂಗಡಿ ಅಕ್ಕಿ ತೊಗೊಂಡಿದ್ದೀನಿ. ಕೆಂಪು ಅಕ್ಕಿನೂ ಹಾಕ್ಬೋದು, ಆದರೆ ಈ ಅಕ್ಕಿನೂ ಹಾಕ್ಬೋದು, ಚೆನ್ನಾಗಿರುತ್ತೆ. ನಾನು ಈ ಅಂಗಡಿ ಅಕ್ಕಿ ಹಾಕ್ತಾಯಿದ್ದೀನಿ. ಕಾಳುಗಳು ನೋಡೋದಾದರೆ 100 ಗ್ರಾಮ್ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಕಡಲೆ ಒಂದು 100 ಗ್ರಾಮ್ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಕಡಲೆ ಬೀಜ ಒಂದು 100 ಗ್ರಾಮ್ ತೊಗೊಂಡಿದ್ದೀನಿ. ಕಡಲೆ ಬೀಜ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಆಮೇಲೆ ಮೈಸೂರು ಬೇಳೆ ತೊಗೊಂಡಿದ್ದೀನಿ. ಮೈಸೂರು ಬೇಳೆ ಅಂತೂ ತುಂಬ ತುಂಬಾ ಒಳ್ಳೆಯದು, ತುಂಬಾ ನಾನು ಅದಕ್ಕೇ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಮೈಸೂರು ಬೇಳೆ ಒಂದು 1/4 kg ತೊಗೊಂಡಿದ್ದೀನಿ ನಾನು. ನೆಕ್ಸ್ಟು ಇಲ್ಲಿ ಹೆಸರು ಬೇಳೆ ತೊಗೊಂಡಿದ್ದೀನಿ ಒಂದು 100 ಗ್ರಾಮ್ ಆಗೋಷ್ಟು. ಇದು ತುಂಬಾ ತಂಪು ಮಕ್ಕಳಿಗೆ, ಅದಕ್ಕಾಗಿ. ಮತ್ತು ಇಲ್ಲಿ ಹೆಸ್ರು ಕಾಳು ತೊಗೊಂಡಿದ್ದೀನಿ, ತುಂಬಾ ಒಳ್ಳೆಯದು. ಅದಕ್ಕೆ ಅದು ಸ್ವಲ್ಪ ಇದು ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಕಡಲೆಕಾಳು ಕಡಲೆಬೇಳೆ ತೊಗೊಂಡಿದ್ದೀನಲ್ಲ, ಅದಕ್ಕೆ 100 100 ಗ್ರಾಮ್ ತೊಗೊಂಡಿದ್ದೀನಿ. ಇದು 100 ಗ್ರಾಮ್ ಕಡಲೆಬೇಳೆ. ಇಲ್ಲಿ ಒಂದು 100 ಗ್ರಾಮು ಅಲಸಂದಿ ಕಾಳು, ಅಲಸಂದಿ ತೊಗೊಂಡಿದ್ದೀನಿ. ಯಾಕಂದರೆ ಅಲಸಂದಿ ಮಕ್ಳಿಗೆ ಹೊಟ್ಟೆ ನೋವು ಬರುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ತೊಗೋತಾ ಇದ್ದೀನಿ. ಇಲ್ಲಿ 1/4 kg ಆಗೋಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಬೇಳೆಗಳು ಹಾಕಿದ್ರಿಂದ ತುಂಬಾ ಒಳ್ಳೆಯದು ಮಕ್ಕಳಿಗೆ, ಹಾಗಾಗಿ. ನೆಕ್ಸ್ಟು ನಾನು 15 ಬಾದಾಮಿ ತೊಗೊಂಡಿದ್ದೀನಿ, ಒಂದು 10 ಪಿಸ್ತಾ ತೊಗೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ನಾನು 1/4 ಸ್ಪೂನ್ ಸೋಪು, 1/4 ಸ್ಪೂನ್ ಅಜ್ವಾನ, 1/4 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಒಂದು 15 ಮೆಣಸು ತೊಗೊಂಡಿದ್ದೀನಿ. ನೋಡ್ಕೊಂಡು ಹಾಕೊಳ್ಳಿ, ಕಹಿ ಬರುತ್ತೆ ಮೆಣಸಾಗಲಿ ಜೀರಿಗೆ ಆಗಲಿ. ನಾವು 3 kg ರಾಗಿಗೆ ನಾನು ಕಾಲು ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೆಕ್ಸ್ಟು ಬಂದು 50 ಗ್ರಾಮ್ ಗೋಡಂಬಿ ತೊಗೊಂಡಿದ್ದೀನಿ, 50 ಗ್ರಾಮ್ ವಾಲ್ನಟ್ ತೊಗೊಂಡಿದ್ದೀನಿ. ಇದು ಬ್ರೈನಿಗೆ ತುಂಬಾ ಒಳ್ಳೆಯದು. ಗೋಧಿ ಆ್ಯಡ್ ಮಾಡಬೇಕು, ಆದರೆ ನಾನು ಆ್ಯಡ್ ಮಾಡ್ತಾಯಿಲ್ಲ. ಗೋಧಿಯಿಂದ ತುಂಬಾ ಮಕ್ಕಳಿಗೆ ಹೊಟ್ಟೆ ಹಿಡಿಯುತ್ತೆ, ಅದಕ್ಕೋಸ್ಕರ ನಾನು ಹಾಕ್ತಾಯಿಲ್ಲ. ಮತ್ತು ಬಜೆ ಜಾಕಾಯಿ ಹಾಕೋದ್ರಿಂದನೂ ಒಳ್ಳೆಯದು ಮಕ್ಕಳಿಗೆ. ಬಜೆ ಜಾಕಾಯಿ ಹಾಕಿ ಸ್ಟಾರ್ಟಿಂಗಲ್ಲಿ ಮಾಡೋರು ಹಾಕಿ, ಯಾಕಂದರೆ ನಾನು ಇವಾಗ 1.5 ವರ್ಷ ಅಲ್ವಾ, ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕ್ತಾಯಿಲ್ಲ. ಬಜೆ ಜಾಕಾಯಿ ಆಮೇಲೆ ಗೋಧಿ, ಒಂಚೂರು ಗೋಧಿ ಜಾಸ್ತಿ ಹಾಕ್ಬೇಡಿ, ಒಂದು 50 ಗ್ರಾಮ್ ಹಾಕಿ ಸಾಕು. ಯಾಕಂದರೆ ಹೊಟ್ಟೆ ಗಟ್ಟಿ ಆಗುತ್ತೆ, ಚಪಾತಿ ಥರ ಅಲ್ವಾ, ಹೊಟ್ಟೆ ಚಪಾತಿ ತಿಂದರೆ ನಮ್ಗೆ ಹೊಟ್ಟೆ ಗಟ್ಟಿ ಆಗಲ್ವ, ಅದೇ ಥರನೇ ನೋಡ್ಕೊಂಡು ಮಾಡಿ. ನೆಕ್ಸ್ಟು ನಾನು 3ರಿಂದ 4 ಸತಿ ತೊಳಿತಾ ಇದ್ದೀನಿ ನೀಟಾಗಿ. ಗಲೀಜೆಲ್ಲನೂ ನೀಟಾಗಿ ಕ್ಲೀನ್ ಆಗಬೇಕು. ಆ ಥರ ಎಷ್ಟು ಸಲ ತೊಳೆದ್ರೂ ಹೋಗಲ್ಲ. ನೀವು ಎಷ್ಟು ನೀಟಾಗಿ ತೊಳಿತೀರೋ ಅಷ್ಟೇ ಒಳ್ಳೇದು. ಇಲ್ಲಾಂದರೆ ಮಕ್ಳಿಗೆ ತುಂಬಾ ಹೊಟ್ಟೆ ನೋವು ಬರೋ ಚಾನ್ಸಸ್ ತುಂಬಾ ಇರುತ್ತೆ. ನಿಮ್ಮ ಮೇಲೆ ಡಿಪೆಂಡು. ನೋಡಿ, ತೊಳೆದಿದ್ದಾಗಿದೆ. ತಗೊಂಬಂದು ನಾನು ನೆರಳಲ್ಲೇ ಒಣಗಿಸ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಕೂಲರ್ ಇದೆ, ಅದಕ್ಕೋಸ್ಕರ ನಾನು ಈ ನೆರಳಲ್ಲೇ ಒಣಗಿಸ್ಕೊಳ್ಳೋಣ ಅಂತ ಕೂಲರ್ ಆನ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಒಣಗಾಕಿದ್ದೀನಿ. ಇವಾಗ ಎಲ್ಲ ಕಾಳುಗಳು ಹಾಕ್ಕೊಂಡು ತೊಳಿತಾ ಇದ್ದೀನಿ. ನಾನು ಒಟ್ಟಿಗೆ ಹಾಕೋತಿದ್ದೀನಿ. ಒಟ್ಟಿಗೆ ನೀವು ಹಾಕೋಬೇಡಿ, ಯಾಕಂದರೆ ಇದು ಕಡಲೆ ಇದೆಯಲ್ವ, ಕಡಲೆ ಆಮೇಲೆ ಕಡಲೆ ಬೀಜ ಇವೆರಡು ಹಾಕ್ಬೇಡಿ. ಯಾಕಂದರೆ ಅವು ಹುರಿಯೋ ಟೈಮಲ್ಲಿ ನೀಟಾಗಿ ಹುರ್ಕೊಳ್ಳಲ್ಲ. ನಾನು ಹಾಕ್ಬಿಟ್ಟೆ ನಾನು, ಅದಕ್ಕೇ ನೀವು ಹಾಕ್ಬೇಡಿ. ಕಡಲೆ ಮತ್ತು ಕಡಲೆ ಬೀಜ ಇವೆರಡೂ ಹಾಕ್ಬೇಡಿ, ಮಿಕ್ಕಿದ್ದೆಲ್ಲ ಒಟ್ಟಿಗೆ ಹಾಕ್ಕೊಂಡು ತೊಳೀರಿ, ಪರವಾಗಿಲ್ಲ. ನೋಡಿ, ನಾನು ಎಲ್ಲನೂ ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ಇದು ಒಂದು 4ರಿಂದ 5 ಸತಿ ವಾಷಿಂಗ್ ಆಯಿತು. ಆದಮೇಲೆ ನಾನು ನೆರಳಲ್ಲಿ ಒಣಗಿಸ್ಕೊತಾ ಇದ್ದೀನಿ ನೀಟಾಗಿ. ನಾನು ಮನೇಲೆ ಚಾಪೆ ಹಾಕ್ಬಿಟ್ಟು ಅದರಲ್ಲೇ ಹಾಕೋತಾಯಿದ್ದೀನಿ, ಸೋಸ್ಕೊಂಡು ಸೋಸ್ಕೊಂಡು. ಇವಾಗ ಅಕ್ಕಿನ ತೊಳ್ಕೊಬಂದು ಅಕ್ಕಿನೂ ಒಣಗಾಕೋತಾಯಿದ್ದೀನಿ ನೀಟಾಗಿ ನೆರಳಲ್ಲೇ ಎಲ್ಲನೂ. ನಮ್ಮ ಮನೇಲಿ ಕೂಲರ್ ಇದೆ, ಕೂಲರ್ ಸಹಾಯದಿಂದ ನಾನು ಒಣಗಿಸ್ಕೊತಾ ಇದ್ದೀನಿ. ಒಣಗಕ್ಕೆ ಹಾಕಿದ್ದೆ, ಆದರೆ ಕೂಲರ್ ಸಹಾಯದಿಂದ ಇವಾಗ ತಂಪು ವೆದರ್ ಅಲ್ವಾ, ಒಣಗಿಲ್ಲ. ಅದಕ್ಕೋಸ್ಕರ ನಾನು ಮಾಡಿ ಮೇಲೆ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಮತ್ತೆ ಈ ಪ್ಲೇಟ್ಗೆ ಹಾಕೋತಾಯಿದ್ದೀನಿ. ಎಲ್ಲ ನೋಡಿ, ಎಲ್ಲನೂ ಏನೇನು ಒಣ್ಗಕ್ಕೆ ಹಾಕಿದ್ದೆ, ಅಕ್ಕಿ, ರಾಗಿ ಮತ್ತು ಕಾಳುಗಳೆಲ್ಲ ಎಲ್ಲನೂ ತುಂಬ್ತಾಯಿದ್ದೀನಿ. ನೋಡಿ, ನಾನು ಒಂದು ವೇಲ್ ತೊಗೊಂಡಿದ್ದೀನಿ. ವೇಲ್ ತೊಗೊಂಡು ನೀಟಾಗಿ ಇವಾಗ ಕಾಳುಗಳೆಲ್ಲ ತುಂಬ್ಕೊಂಡಿದ್ದೀವಲ್ಲ, ಅದು ಪಾತ್ರೆಗೆ ನಾನು ಕಟ್ಕೋತಾ ಇದ್ದೀನಿ. ಯಾಕಂದರೆ ಮೇಲ್ಗಡೆ ಓಡಾಡಿರ್ತಾರೆ ಜನಗಳು, ಬಟ್ಟೆ ಒಗಿತಾರೆ, ಕಸ ಕಡ್ಡಿ ಎಲ್ಲ ಇರುತ್ತೆ. ಆರಿ ಮತ್ತೆ ಬಂದುಬಿಟ್ಟು ಆರ್ಕೊಂಡು ಬಂದು ಇದ್ರಲ್ಲಿ ಬಿದ್ದರೆ ಕಷ್ಟ ಮಕ್ಕಳಿಗೆ. ಫುಲ್ ಊಟ ಅಲ್ವಾ ಹೆಂಗಿದ್ರು, ಅದಕ್ಕೋಸ್ಕರ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕು. ಅದಕ್ಕೆ ನಾನು ಈ ಥರ ಐಡಿಯಾ ಮಾಡಿಕೊಂಡು ಈ ಥರ ಕಟ್ಟಿ ಒಣ್ಗಾಕಿ ಇಡ್ತಾಯಿದ್ದೀನಿ. ನೋಡಿ, ಒಣ್ಗಾಕಿ ಇಟ್ಟಿದ್ದೀನಿ ಎರಡಿಗೂ ಇದೇ ಥರ ಕಟ್ಟಿ. ನೋಡಿ, ಒಣಗಿದೆ, ಎತ್ಕೊಂಬಂದಿದ್ದೀವಿ. ಎಷ್ಟು ನೀಟಾಗಿ ಒಣಗಿದೆ. ಒಣಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಒಂದು ಕಾಳನ್ನ ಎತ್ಕೊಂಡು ಬಾಯಲ್ಲಿ ಹಾಕೊಂಡು ಕಡಿದ್ರೆ ಕಟ್ ಅನ್ನಬೇಕು, ಅದು ಪುಡಿ ಪುಡಿ ಆಗಬೇಕು ಆ ಥರ. ನೋಡಿ, ಅಕ್ಕಿ ಆಮೇಲೆ ಕಾಳುಗಳು ಎಲ್ಲನೂ ಒಣಗಿದೆ. ನೆಕ್ಸ್ಟ್ ಬನ್ನಿ ಇವಾಗ ಹುರ್ಕೊಳ್ಳೋಣ. ಈಗ ನಾನು ಸ್ಟವ್ ಹಚ್ಬಿಟ್ಟು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಕಾದ್ಮೇಲೆ ಸ್ಲೋ ಇಟ್ಕೊಂಡಿದ್ದೀನಿ ಸ್ಟವ್ನ. ಸ್ಲೋ ಇಟ್ಕೊಂಡು ಒಂದು ಪ್ಲೇಟಿಂದ ನಾನು ಹಾಕ್ಕೊಂಡು ಎಷ್ಟು ಆಗುತ್ತೋ ಅಷ್ಟು ಹಾಕ್ಕೊಂಡು ನಾನು ಚೆನ್ನಾಗಿ ಹುರ್ಕೊತಿದ್ದೀನಿ. ಹುರಿಯೋದು ಮಾತ್ರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಚೆನ್ನಾಗಿ ಹುರ್ಕೋಬೇಕು, ಇಲ್ಲಾಂದರೆ ಹೊಟ್ಟೆ ನೋವು ಬರೋ ಸಾಧ್ಯತೆ ಇರುತ್ತೆ. ಇವಾಗ ನೋಡಿ, ಹುರ್ಕೊಂಡಿದ್ದೀನಿ ನೀಟಾಗಿ. ನಾನು ಇನ್ನೊಂದು ಸಲ ಬಿಸಿ ಬಿಸಿ ಎಲ್ಲ ಆರಬೇಕು ಅಂತ ನಾನು ಚಾಪೆ ಮೇಲೆ ಹಾಕೋತಿದ್ದೀನಿ. ಎಲ್ಲ ಆರ್ತಾಯಿದೆ. ಇವಾಗ ನೋಡಿ, ಅಕ್ಕಿ ಹುರ್ಕೋತಾ ಇದ್ದೀನಿ. ನೆಕ್ಸ್ಟು ಮತ್ತು ನಾನಿಲ್ಲಿ ಅದೇ ಥರ ಎಲ್ಲ ಸೇಮು ಕಾಳುಗಳು ಹುರ್ಕೋತಾ ಇದ್ದೀನಿ. ಕಾಳಲ್ಲಿ ಎಲ್ಲನೂ ಈಗ ಕಡಲೆ ಬೀಜ ಮತ್ತು ಕಡಲೆ ಕಾಳು ಹುರಿಲಿಲ್ಲ, ಅದಕ್ಕೋಸ್ಕರ ನಾನು ಸಪ್ರೇಟ್ ಮಾಡ್ಕೊಂಡು ನೋಡಿ ಈ ಥರ ಹುರಿದಿದೆ. ಅದಕ್ಕೋಸ್ಕರ ಹುರಿದಿರಲಿಲ್ಲ. ಅದಕ್ಕೆ ನಾನು ಒಂದು ಮರ ತಗೊಂಡ್ಬಿಟ್ಟು ಮರದಲ್ಲಿ ಹಾಕ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ತೆಗೆದಿಟ್ಕೊಂಡು ನೋಡಿ ಅದನ್ನು ಸಪ್ರೇಟಾಗಿ ಹುರಿತಾ ಇದ್ದೀನಿ ಮರದಲ್ಲಿ ಸಹಾಯದಿಂದ. ಅದಕ್ಕೇ ನಿಮ್ಗೆ ಹೇಳಿದ್ದು ಕಡಲೆ ಬೀಜ ಕಡಲೆಕಾಳು ಹಾಕಬೇಡಿ ಅಂತ. ನೋಡಿ, ಇವಾಗ ಗೋಡಂಬಿ ಮತ್ತು ಬಾದಾಮಿ ಅವೆಲ್ಲ ತೊಗೊಂಡಿದ್ನೆಲ್ಲ, ಪಿಸ್ತಾ ಅವೆಲ್ಲನೂ ಹುರ್ಕೋತಾ ಇದ್ದೀನಿ. ನೋಡಿ, ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ ಡಾಟ್ ಬರಬೇಕು, ಆ ಥರ ಹುರ್ಕೋಬೇಕು. ಹುರಿಯೋದು ಮಾತ್ರ ತುಂಬಾ ಇಂಪಾರ್ಟೆಂಟು ಮಕ್ಕಳಿಗೆ.
ಹಸಿ ಹಸಿ ಎಲ್ಲ ಹಾಕೋಕೆ ಹೋಗ್ಬೇಡಿ, ತುಂಬಾ ಹೊಟ್ಟೆ ನೋವು ಬರೋಂಥದ್ದು ತುಂಬಾ ಇರುತ್ತೆ. ನೈಟೆಲ್ಲ ಅಳ್ತಾ ಇರ್ತವೆ ಮಕ್ಕಳು. ನೋಡಿ, ಇವಾಗ ಎಲ್ಲನೂ ಹುರಿದಾಗಿದೆ ಮತ್ತು ಆರೋಗಿದೆ, ಬಿಸಿ ಆರಿದೆ, ತಣ್ಣಗಾಗಿದೆ. ಅದಕ್ಕೇ ನಾನು ಇವಾಗ ಎಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ ಪ್ಲೇಟಿಗೆ, ದೊಡ್ಡ ಪ್ಲೇಟಿಗೆ ಹಾಕ್ಕೊಂಡು ನೀಟಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಏನೇನೆಲ್ಲ ತೊಗೊಂಡಿದ್ದೆ ಇಂಗ್ರೀಡಿಯೆಂಟ್ಸು ಅದೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ನಿಧಾನಕ್ಕೆ ಮಾಡ್ಕೊಳ್ಳಿ, ಒಂದು 2-3 ದಿನ ಹಿಂದಿನಿಂದನೇ ಮಾಡ್ಕೊಳ್ಳಿ, ಅರ್ಜೆಂಟಿಗೆ ಮಾಡೋಕ್ಕೆ ಹೋಗಬೇಡಿ. ಅರ್ಜೆಂಟಿಗೆ ಮಾಡೋಕ್ಕೆ ಹೋದರೆ ಇದಕ್ಕೆ ಎಲ್ಲ ಗೊತ್ತಿರಬೇಕು, ಆವಾಗ ನಮ್ಗೆ ಮಾಡೋಕ್ಕೆ ಇದಾಗುತ್ತೆ. ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಗೊತ್ತಿಲ್ಲದಿರೋರು ನಾನು ಅದೊಂದು ಹಾಕಿದೆ ಇದೊಂದು ಹಾಕಿದೆ ಅನ್ನೋದಾಗುತ್ತೆ. ಮಕ್ಕಳಿಗೆ ಹೊಟ್ಟೆ ನೋವು ಬರೋಂಥದ್ದು ತುಂಬ ಕಷ್ಟ ಆಗುತ್ತೆ. ನೋಡಿ, ಎಲ್ಲ ಆಗಿದೆ ಮಿಕ್ಸ್ ಮಾಡಿರೋದು. ಇವಾಗ ಮಿಲ್ಲಿಗೆ ಕಳಿಸ್ಬೇಕು, ಮಿಲ್ ಮಾಡಿಸ್ಕೊಂಬರ್ಬೇಕು. ಅದಕ್ಕೋಸ್ಕರ ನಾನು ಈ ಡಬ್ಬಿಲಿ ಹಾಕ್ತಾಯಿದ್ದೀನಿ. ಇವಾಗ ನಮ್ಮದು ಒಂದು ಡಬ್ಬಿ, ಅದಕ್ಕೆ ಅಂತ ಒಂದು ಸಪ್ರೇಟ್ ಡಬ್ಬಿ ಇಟ್ಕೊಂಡಿದ್ದೀನಿ. ಎಲ್ಲನೂ ಹಾಕೋತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ಮಿಲ್ ಮಾಡಿಸ್ಕೊಳಕ್ಕೆ ಕಳಿಸ್ತಾ ಇದ್ದೀನಿ. ಇವಾಗ ಎಲ್ಲನೂ ತುಂಬ್ಕೋತಾ ಇದ್ದೀನಿ, ನೀಟಾಗಿ ತುಂಬ್ತಾ ಇದ್ದೀನಿ. ಇದಾದ ತಕ್ಷಣ ನಾನು ಮಿಲ್ಲಿಗೆ ಕಳಿಸಿ. ನೋಡಿ, ನನ್ನ ಮಗಳು ನಿಂತ್ಕೊಂಡು ಆಟ ಆಡ್ತಾವಳೆ, ಏನು ಮಾಡ್ತೈತೆ ಅಮ್ಮ ಅಂತ ನೋಡ್ಕೊತಾವಳೆ ಅವಳು. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಇದರಲ್ಲಿ ಲಾಸ್ಟಿಗೆ ಒಂಚೂರು ಆಗೋಷ್ಟು ಒಂದು ಕಲ್ಲುಪ್ಪು ಸೇರಿಸ್ಕೊತಾ ಇದ್ದೀನಿ. ಒಂಚೂರು ಕಲ್ಲುಪ್ಪು ಸೇರಿಸ್ಕೋಬೇಕು, ಇಲ್ಲಾಂದರೆ ಹುಳ ಆಗುತ್ತೆ. ನನ್ನ ಫಸ್ಟ್ ಮಾಡಿದ್ದ ಸರಿಲೇ ಆಗಿತ್ತು, ಅದರಿಂದ ಕೆಲವು ಜನ ಹೇಳ್ತಾರೆ ಆಗಲ್ಲ ಅಂತ, ಆಗುತ್ತೆ. ಅದಕ್ಕೋಸ್ಕರನೇ ನೆಕ್ಸ್ಟು ಉಪ್ಪು ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ತಾಯಿದ್ದೀನಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕೊನೆಯದಾಗಿ ನಾನು ಮಿಲ್ಲಿಗೆ ಕಳಿಸ್ತಾಯಿದ್ದೀನಿ. ಫಿನಿಶ್ ಆಯಿತು, ಇದೆಲ್ಲ ರೆಡಿ ಆಯಿತು. ನೋಡಿ, ಮಿಲ್ ಮಾಡಿಸ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ತುಂಬ ಜೀರೋ ಸೈಜ್ ಹಾಕೋಕ್ಕೆ ಹೇಳಬೇಕು. ಇವಾಗ ಆಗಿದೆ ಮಿಲ್ ಮಾಡಿಸ್ಕೊಂಬಂದು. ಇವಾಗ ನಾನು ಅದನ್ನು ತುಂಬ ಸುಡ್ತಾ ಇರುತ್ತೆ, ಅದಕ್ಕೇ ನಾನು ಒಂದು ಲುಂಗಿ ಬಟ್ಟೆ ಹಾಸ್ಕೊಂಡು ಅದರೊಳಗಡೆ ಹಾಕಿ ಆರಿಸ್ತಾ ಇದ್ದೀನಿ ನೀಟಾಗಿ. ಇದು 6 ಮಂತ್ ಆಫ್ಟರ್ ಬೇಬೀಸಿಗೆ ಮಾತ್ರ ಕೊಡಬೇಕು, ಅದರೊಳಗಡೆ ಕೊಡೋಕೆ ಹೋಗಬೇಡಿ. ತುಂಬ ಜನ ಅದರೊಳಗಡೆ ಅಂದರೆ 6 ತಿಂಗಳು ಒಳಗಡೆ ಕೊಡ್ತಾರೆ, ಬೇಡ, ಆ ಥರ ಎಲ್ಲ ಕೊಡಬೇಡಿ ದಯವಿಟ್ಟು. ಯಾಕಂದರೆ ಬ್ರೈನ್ ತುಂಬ ಚಿಕ್ಕದಾಗಿರುತ್ತೆ, ಹಾಲು ಬರ್ತಾಯಿಲ್ಲ ಹಂಗೆ ಹಿಂಗೆ ಅಂತ ಮಾಡ್ತಾರೆ. ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಡಾಕ್ಟ್ರನ್ನ ಕೇಳಿ. ಡಾಕ್ಟ್ರ್ ಹೇಳೋದು 6 ಮಂತ್ವರೆಗೂ ಹಾಲೇ ಕೊಡಬೇಕು ಅಂತ. ಅವ್ರು ಪೌಡ್ರ್ ಹಾಲು ಏನಾದರೂ ಕೊಡ್ತಾರೆ, ಅದನ್ನೇ ಕೊಡಿ ಮಕ್ಕಳಿಗೆ, ಫುಡ್ ಕೊಡಬೇಡಿ. ಜಲ್ದಿ ಒಣ್ಕೊಂಡು ಇಟ್ಕೊತಾ ಇದ್ದೀನಿ. ಎಲ್ಲನೂ ಜಲ್ದಿ ಒಣ್ಕೊಂಡು ಇಟ್ಕೊಂಬಿಟ್ರೆ ನಮಗೆ ಈಸಿ, ಪದೇ ಪದೇ ಒಣ್ಕೊಳಕ್ಕಾಗಲ್ಲ. ಒಣ್ಕೊಂಡು ಇಟ್ಟಾದಮೇಲೆ ಒಂದು ನೀಟಾಗಿ ಕ್ಲೋಸ್ ಮಾಡಿ ಇಟ್ಬಿಡಿ. ಯಾಕಂದರೆ ಹುಳ ಗಿಳ ಬೀಳೋ ಸಾಧ್ಯತೆಗಳಿರುತ್ತೆ, ಹೇಳೋಕ್ಕಾಗಲ್ಲ. ಬಲ್ಲಿ ಅಂತೂ ಎಂಥ ಮನೆ ಇದ್ರೂ ಬಲ್ಲಿ ಓಡಾಡ್ತಿರ್ತವೆ. ಸೇಫಾಗಿಡಿ.
ನೋಡಿ, ಇವಾಗ ಎಲ್ಲನೂ ಆಗಿದೆ. ನೋಡಿ, ಇವಾಗ ನಾನು ತುಂಬಿ ಇಟ್ಕೋತಾ ಇದ್ದೀನಿ. ಎಲ್ಲನೂ ಅದಕ್ಕೆ ಹಾಕ್ಬಿಟ್ಟು ತುಂಬಿ ಇಕ್ಕೊಂಬಿಟ್ರೆ ಆರಾಮಾಗಿ ನಮಗೆ ಬೇಕಾದಾಗೆಲ್ಲ ನೀಟಾಗಿ ಹಾಗೆ ತೊಗೊಂಡು ಹಂಗೆ ಕಲಿಸ್ಬಿಟ್ಟು ರಾಗಿ ಸರಿ ಮಾಡಿಕೊಡ್ಬೋದು. ರಾಗಿ ಸರಿ ಹೆಂಗೆ ಪ್ರಿಪೇರ್ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ, ಇನ್ನೊಂದು ವೀಡಿಯೋ ಮಾಡ್ತೀನಿ ಅದಕ್ಕೋಸ್ಕರ. ನೋಡಿ, ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೊನೆಯ ತನಕ ನೋಡಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. Thank you for watching. Thank you. ಧನ್ಯವಾದ.